ಕರ್ನಾಟಕದಲ್ಲಿ ಬರಗಾಲ ಬಿದ್ದ ನಂತರ ಯಾವುದೇ ಕೇಂದ್ರದಲ್ಲಿ ಅದು ಸರ್ ಅಧಿಕಾರದಲ್ಲಿ ಇರ್ತಂಥ ಸರ್ಕಾರಗಳು ಯಾವಾಗ ಬರಗಾಲ ಬಿದ್ದೈತಿ ಎಲ್ಲ ರಾಜ್ಯಗಳಿಗೆ ಬರಗಾಲ ಪರಿಹಾರ, ಅತಿವೃಷ್ಟಿ ಪರಿಹಾರ ಆದಾಗ ಅತಿವೃಷ್ಟಿ ಪರಿಹಾರ ಕೊಡ್ತಕ್ಕಂಥದ್ದು ಒಂದು ಲೋಕಾರೂಢಿ. ಕೇಂದ್ರ ಅಧ್ಯಯನ ತಂಡ ಬಂದು ಹೋದ ಒಂದು ತಿಂಗಳ ಅಥವಾ ಒಂದು ತಿಂಗಳು ಒಂದೂವರೆ ತಿಂಗಳ ಒಳಗಡೆ ಅನುದಾನ ಬಿಡುಗಡೆ ಆದದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ನಾವು ಒಟ್ಟು ಲಾಸನ್ನು ಹದಿನೆಂಟು ಸಾವಿರದ ಒಂದೂರ ಎಪ್ಪತ್ತೆರಡು ಕೋಟಿ ಅಂದಾಜಿಸಿ ನಾವು ಕೇಂದ್ರಕ್ಕೆ ಮನವಿ ಕೊಟ್ಟಿದ್ವಿ. ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರಿಗೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಕೃಷಿ ಸಚಿವರು, ಆರ್ ಡಿ ಪಿ ಆರ್ ಸಚಿವರು ಮತ್ತು ಅದ್ರ ಕೂಡ ನಮ್ಮ ಕಂದಾಯ ಸಚಿವರು ಕೂಡ ಭೇಟಿ ಕೊಟ್ಟಿದ್ರು. ಆದ್ರೆ ಯಾವುದೇ ರೀತಿಯಾಗಿ ಸ್ಪಂದನೆ ಮಾಡ್ದನ ನಮ್ಮ ಗೃಹ ಸಚಿವರಂತ ಅಮಿತ್ ಶಾ ಅವರು ಇಮಿಡಿಯೇಟ್ ಆಗಿ ಸಭೆ ಮಾಡಿ ಮೂರು ದಿವಸ ರಿಲೀಸ್ ಮಾಡ್ತೇವೆ ಅಂತೇಳಿ ಸುಳ್ಳು ಬಿದ್ರು. ಅನಿವಾರ್ಯವಾಗಿ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯವರು ಸುಪ್ರೀಂ ಕೋರ್ಟ್ ಮೆಟ್ಟ ಏರಿದ ನಂತರ ಮೂರ್ ಸಾವಿರ ಕೋಟಿಗಿಂತ ಹೆಚ್ಚು ಅನುದಾನವನ್ನು ಇವತ್ತು ಬಿಡುಗಡೆ ಮಾಡ್ಯಾರ. ಆದ್ರೆ ಅದಕ್ಕೆ ಎದಕ್ಕೂ ಕೂಡ ಸಾಲಂಗಿಲ್ಲ. ನಾವು ಹೇಳ್ತಕ್ಕಂಥದ್ದು ಮೂರ್ ಸಾವಿರದ ನಾಲ್ಕುನೂರ ಐವತ್ತು ಕೋಟಿ ಒಳಗೆ ನಾವು ಯಾವ ರೀತಿ ರಿಲೀಸ್ ಮಾಡ್ಬೇಕಂತ ಸಮಸ್ಯೆ ಬರುತ್ತೆ. ಅದಕ್ಕೆ ಚುನಾವಣಾ ಆಯೋಗ ಕೂಡ ಸ್ಪಷ್ಟೀಕರಣ ಕೊಟ್ಟಿದೆ. ಈ ಅನುದಾನ ಬಿಡುಗಡೆ ಮಾಡ್ಲಿಕ್ಕೆ ಯಾವುದೇ ರೀತಿ ಬರ ಪರಿಹಾರ ಕೊಡ್ಲಿಕ್ಕೆ ನಮ್ಮ ಕೋಡ್ ಆಫ್ ಕಂಡಕ್ಟ್ ಅಪ್ಲೈ ಆಗೋದಿಲ್ಲ ಅಂತೇಳಿ. ಆದ್ರೆ ಮಾರ್ಗ ಮಾರ್ಗದಂಡದ ಮೇಲೆ ಅಧಿಕಾರಿಗಳನ್ನೇ ರಿಲೀಸ್ ಮಾಡಬಹುದು. ಇನ್ನು ಉಳಿದಂತ ಅನುದಾನವನ್ನು ಕೂಡ ಬೇಗನೆ ಬಿಡುಗಡೆ ಮಾಡಬೇಕು. ಇವತ್ತು ಕುಡಿಯುವ ನೀರಿನ ಸಮಸ್ಯೆ ಎದುರಿಸ್ತಾ ಇದ್ದೇವೆ. ಉದಾಹರಣೆಗೆ ಧಾರವಾಡ ಜಿಲ್ಲೆಗೆ ಬರ್ತಕ್ಕಂಥದ್ದು ಮಲಪ್ರಭಾದಿಂದ ಇವತ್ತಿನ six point four T M C ನೀರಿದೆ. ಒಂದು ಟಿ ಎಂ ಸಿ ಮಲಪ್ರಭಾ ಹೊಳಿಗೆ ಹರಿಸ್ಬೇಕು, ಒಂದು ಟಿ ಎಂ ಸಿ ನಮ್ ಕೆರೆ ತುಂಬಿಕೊಳ್ಳಬೇಕು. ಎರಡು ಇನ್ನು ನಾಲ್ಕು ಟಿ ಎಂ ಸಿ ಉಳಿತಿದೆ. ನಾಲ್ಕು ಟಿ ಎಂ ಸಿ ಒಳಗೆ ಡೆಡ್ ಸ್ಟೋರೇಜ್ದಾಗ ಹುಬ್ಳಿ ಧಾರವಾಡಕ್ಕೆ ನೀರು ಕುಡಿಬೇಕಾಗತ್ತೆ. ಅಂತ ಗಂಭೀರವಾದಂತಹ ಬರಗಾಲವನ್ನು ಎದುರಿಸ್ತಕ್ಕಂಥ ಟೈಮ್ದಲ್ಲಿ ಇದ್ರ ಕೂಡ ಇನ್ನೂ ಬರಗಾಲ ಕಾಮಗಾರಿಗಳು ಕೂಡ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೊಡ್ಲೇಬೇಕಾಗತ್ತೆ. ಅದಕ್ಕೆ ನಾನು ಕೇಂದ್ರಕ್ಕೆ ಮನವಿ ಮಾಡ್ತೇನೆ ಅಧಿಕಾರಿಗಳು, ಯಾಕಂದ್ರೆ ಈಗ ಪ್ರಧಾನಮಂತ್ರಿಗಳು ಇವ್ರು ಯಾರು ಇಂಟರ್ಫೇರ್ ಆಗಕ್ ಬರೋದಿಲ್ಲ. ಅಧಿಕಾರಿಗಳು ಮಾಡಿದಾಗ ರಿಲೀಸ್ ಮಾಡ್ಬೇಕಂತ ಸುಪ್ರೀಂ ಕೋರ್ಟ್ ನಿರ್ದೇಶನ ಏನೈತಿ, ಆ ನಿರ್ದೇಶ karnataka ಕೊಡ್ಬೇಕು. ಕರ್ನಾಟಕ ಸರ್ಕಾರ ಒಂದು ಗಟ್ಟಿಯಾದಂತ ನಿರ್ಣಯ ತೆಗೆದುಕೊಂಡು ಇವತ್ತೇನು ಬೇಗನೆ ಬರ ಪರಿಹಾರ ಕೊಡ್ಬೇಕಂತ ಸುಪ್ರೀಂ ಕೋರ್ಟ್ ಅದೊಂದು ದೊಡ್ಡ ಸ್ವಾಗತ. ಇಡೀ ಭಾರತ ವ್ಯವಸ್ಥೆ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದೊಂದು ಮೈಲಿಗಲ್ಲು.
ಈಗ ಅಷ್ಟು
ಅವ್ರು ಏನಾರ ಆ ರೀತಿಯಾಗಿ ಮಾಡಿದ್ರಂದ್ರ ಬೇಗನೆ ಬಿಡುಗಡೆ ಮಾಡದೆ ಕೂಡ ಇದು ಬರ್ತದೆ, ಕಂಟೆಂಪ್ಟ್ ಆಫ್ ಹಾಕ್ತೇವೆ ನಾವೇನದಕ್ಕೆ ಹಿಂದ್ ಬೀಳಂಗಿಲ್ಲ.
ಬಜೆಟ್ ಅಷ್ಟು ಅಮೌಂಟ್ ಬಿಡುಗಡೆ ಮಾಡಿಲ್ಲ.
ಯಾವುದೇ ಪರಿಸ್ಥಿತಿ ಒಳಗೆ ಅವ್ರು ಕೋರ್ಟ್ ಆದೇಶ ಅವ್ರಿಗೆ ಪಾಲನೆ ಮಾಡ್ಬೇಕಾಗತ್ತೆ. ನಾನು ಇರ್ಲಿ ಯಾರೇ ಇರ್ಲಿ ಕೋರ್ಟ್ ಆದೇಶ ಪಾಲನೆ ಆಗತ್ತೆ. ಆದ್ರೆ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಂಡು ಸರ್ಕಾರ ಕೋರ್ಟ್ಗಳಿಂದ ಇಡೀ ರಾಜ್ಯದ ರೈತರಿಗೆ ಇವತ್ತು ಬರಿಯ ಪರಿಹಾರ ಮುಟ್ತಕ್ಕಂಥ ಒಂದು ಹೆಜ್ಜೆ ಆಯಿತು. ಸ್ವಲ್ಪ ಹೆಚ್ಚು ಕಡಿಮೆ ಅವ್ರು ಲೇಟ್ ಆಗಿ ಕೊಡ್ತಾರೆ ಅಂತ ಅಂಡರ್ಟೇಕಿಂಗ್ ಕೊಟ್ರೆ ರಾಜ್ಯ ಸರ್ಕಾರ ಕೂಡ ಹಾಕಿ ಕೊಡಕ್ ತಯಾರಿತ್ತು ಅನ್ನುವಂಥ ಮಾತನ್ನ ಹೇಳಿದ್ರು ಅವತ್ತು. ಅದಕ್ಕೆ ಅವ್ರು ಕೊಡ್ಲಿಲ್ಲ. ಅದು ಬೇಗ ಬಿಡುಗಡೆ ಮಾಡೋದು ಒಳ್ಳೇದು. ಈಗ ನೀವೇನು ಒಂದ್ ನಾಲ್ಕನೇ ಬಿಡುಗಡೆ ಮಾಡ್ದಂಗ ಅದು seventy five percent twenty five percent release ಮಾಡಿದಾಗ ಇದನ್ನ ಊಟದಾಗ ಉಪ್ಪಿನಕಾಯಿ ಆದಂಗೆ ಆಗ್ಯದ. ಅದಕ್ಕೆ ನಾ ಹೇಳ್ತಕ್ಕಂಥದ್ದು, ನೀವು ನೂರಕ್ಕೆ ನೂರ ಒಂದು ಪೂರ್ತಿಯಾಗಿ ಊಟ ಹಾಕ್ತಕ್ಕಂಥ ಬರಗಾಲಕ್ಕೆ ಹಣ ಬಿಡುಗಡೆ ಮಾಡ್ಬೇಕಂತ ಒತ್ತಾಯ ಮಾಡ್ತಾರೆ.
ಸರ್, ಈಗ ಜೋಶಿ ಅವರು.
ತೊಂದರೆ ಆಗಿಲ್ಲ ಅವ್ರಿಗೆ. ಎಲ್ಲಿ ಮೋದಿ ಇಫೆಕ್ಟ್ ಇದೆ ಇವತ್ತು ಇಡೀ ದೇಶದಾಗ?
ಹಂಗೆ ನಾವು ಮಾತಾಡ್ತೀವಿ. ಆದ್ರೆ ಒಂದ್ ಹೇಳ್ಬಿಡ್ತೀನಿ, ಒಬ್ಬ ಸೀನಿಯರ್ ಲೀಡರ್ಗೆ ಮಾತನಾಡ್ಬೇಕಾದಾಗ ನಾನೀಗ ಜೋಶಿ ಅವ್ರಿಗೆ ಸರಳವಾಗಿ ಬೈಯೋದು ಬೈಯಲ್ಲ, ಒಬ್ಬ ಸೀನಿಯರ್ ಲೀಡರ್, ಅದಕ್ಕೆ ಆ ರೀತಿಯಾಗಿ ಅವರು ಕೂಡ ತಮ್ಮ ನಡವಳಿಕೆ ಚೇಂಜ್ ಮಾಡ್ಕೋಬೇಕು. ಸುರ್ಜೇವಾಲ ಸಾಹೇಬ್ರಿಗೆ ಏನ್ರ ಹಂಗ ಮಾತಾಡ್ತೀವಿ, ಎ ಟಿ ಎಂ ಅಂದ್ರೆ ನೀವೇ ಎ ಟಿ ಎಂ, ನೀವು ಎ ಟಿ ಎಂ ಆಗಿಲ್ವಾ?
ಕೇಂದ್ರ ಸರ್ಕಾರದ ಎ ಟಿ ಎಂ ವೈಸ್.
ಅಲ್ಲ, ಮ್- ಅದೆಲ್ಲರ ಕಣ್ಣ ಮೇಲ್ನೋಟಕ್ಕೆ ಗೊತ್ತೈತಿ. ಯಾರಿಗೆ ಕೊಟ್ಟಿದ್ದು ಅದನ್ನ? ಏಜೆನ್ಸಿ ಕೊಟ್ಟಿದ್ದು ಯಾರಿಗೆ?
ಈ ಮೋದಿಯವರು ಬರತ್ತ ಸರ್.
ಅಲ್ಲ, ಬರ್ಲಿ ನೋಡಿ, ಯಾರು ಬಂದ್ರು ಕರ್ನಾಟಕದಾಗ ಇವತ್ತ ನಾವು ಕೊಟ್ಟಂತ ಐದು ಗ್ಯಾರಂಟಿ, ಈಗ ಕೇಂದ್ರದಲ್ಲಿ ನಾವು ಅಧಿಕಾರಕ್ಕೆ ಬಂದ್ರೆ ರೈತರ ಸಾಲ ಮನ್ನಾ, ನಾವಿದ್ರ ಜೊತೆಯಲ್ಲಿ ಮ- ಪ್ರತಿ ಮಹಿಳೆಗೆ ಒಂದ್ ಲಕ್ಷ ಕೊಡ್ಬೇಕಂತ ಮಾಡಲ್ಲ. ಇಡೀ ರಾಜ್ಯದ ಜನ ಇವತ್ತು ತೀರ್ಮಾನ ಮಾಡ್ಯಾರ, Congress ಪಕ್ಷ ಈ ಸಲ ಹದಿನೆಂಟರಿಂದ ಇಪ್ಪತ್ತು ಸ್ಥಾನವನ್ನ ಕರ್ನಾಟಕದಲ್ಲಿ ಗೆದ್ದೇ ಗೆಲ್ತೇವೆ. ಸಿದ್ದರಾಮಯ್ಯವರು, DK Shivakumar ವರ್ಚಸ್ಸಾಗಿದೆ.